ನಮಸ್ಕಾರ ಸ್ನೇಹಿತರೆ, ನಿಮಗೆ ಮಾಧವಿ ನೆನಪಿರಬೇಕು. ಅಂದ ಕಾಲದಲ್ಲಿ ಮೋಹಕ ನಾಯಕಿ. ಕನ್ನಡವೂ ಸೇರಿ ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಮತ್ತು ಒರಿಯಾ ಭಾಷೆಯಲ್ಲಿ ನಟಿಸಿದ ಹೆಗ್ಗಳಿಕೆ ಇವರದ್ದು. 1976ರಿಂದ 1996ರವರೆಗೆ ತಮ್ಮ 20 ವರ್ಷಗಳ ಸುದೀರ್ಘ ಪ್ರಯಾಣದಲ್ಲಿ 300 ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ದ ಮಾಧವಿ ಆ ಕಾಲದಲ್ಲಿ ಕನ್ನಡದ ಅನೇಕ ಚಿತ್ರ ಪ್ರೇಮಿಗಳ ಪಾಲಿನ ನೆಚ್ಚಿನ ನಾಯಕಿಯೂ ಆಗಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಹಾಲು ಜೇನು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ, ಜೀವನ ಚೈತ್ರ, ಆಕಸ್ಮಿಕ, ಒಡಹುಟ್ಟಿದವರು ಹೀಗೆ ಒಂದಾದ ಮೇಲೊಂದು ಚಿತ್ರಗಳ ಮೂಲಕ ಜನ ಮನ ಗೆದ್ದ ಮಾಧವಿ. ಸಾಹಸ ಸಿಂಹ doctor Vishnuvardhan, Ananth Nag, rebel star Ambareesh ಜೊತೆ ಕೂಡ ತೆರೆ ಹಂಚಿಕೊಂಡಿದ್ದರು. ಬಾಲಿವುಡ್ ಶಹನ್ಶಾ ಅಮಿತಾಬ್ ಬಚ್ಚನ್ ವೃತ್ತಿ ಬದುಕಿನ ಮೈಲಿಗಲ್ಲಿನಲ್ಲಿ ಒಂದಾದ ಅಗ್ನಿಪಥ್ ಚಿತ್ರದಲ್ಲಿ ಕೂಡ ಮಾಧವಿ ಅಭಿನಯಿಸಿದ್ದರು. ರಜನಿಕಾಂತ್ ಜೊತೆ ತಿಲ್ಲು ಮುಲ್ಲು ಚಿತ್ರದಲ್ಲಿ ನಟಿಸಿದ್ದರು. ಚಿರಂಜೀವಿ, ಮೋಹನ್ ಲಾಲ್, ಮಮ್ಮೂಟಿ ಜೊತೆ ಕೂಡ ತೆರೆ ಹಂಚಿಕೊಂಡಿದ್ದರು. ತಮ್ಮ ಅದ್ಭುತ ಅಭಿನಯಕ್ಕೆ ರಾಜ್ಯ ಪ್ರಶಸ್ತಿ ಅಷ್ಟೇ ಅಲ್ಲದೆ ರಾಷ್ಟ್ರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದವರು ಮಾಧವಿ. ಹೀಗೆ ಚಿತ್ರರಂಗದಲ್ಲಿ ಉತ್ತುಂಗದಲ್ಲಿದ್ದಾಗಲೇ ತಮ್ಮ ಧಾರ್ಮಿಕ ಗುರು ಸ್ವಾಮಿ ರಾಮ ಅವರ ನಿರ್ದೇಶನದಂತೆ ಅವರ ಅನುಯಾಯಿ ಔಷಧೀಯ ವಸ್ತುಗಳ ಮಾರಾಟ ಉದ್ಯಮಿ ರಾಲ್ಪಾ ಶರ್ಮಾ ಜೊತೆ ಫೆಬ್ರವರಿ 14, 1996ರಂದು ದಿಢೀರನೆ ಮದುವೆಯಾಗುವ ಮೂಲಕ ಚಿತ್ರರಂಗದಿಂದ ದೂರ ಸರಿದ ಮಾಧವಿ ಶರ್ಮಾ ಮತ್ತೆ ಮರಳಿ ಚಿತ್ರರಂಗದ ಕಡೆ ಬರಲಿಲ್ಲ. ಬದಲಿಗೆ ಮನೆ, ಗಂಡ, ಮಕ್ಕಳು ಎಂದು ದೂರದ ನ್ಯೂ ಜೆರ್ಸಿಯಲ್ಲಿ ಬ್ಯುಸಿಯಾದರು. ಸಂಸಾರದ ಜವಾಬ್ದಾರಿಗಳನ್ನ ನಿರ್ವಹಿಸುತ್ತಾ ಹೋದರು. ಎಂತ ಮಾಧವಿ ತಮ್ಮ ಮುತ್ತಿನಂತ ಮೂರು ಮಕ್ಕಳ ಜೊತೆ ಸದ್ಯಕ್ಕೆ ಸ್ಪೇನ್ ನಲ್ಲಿ ಬೀಡು ಬಿಟ್ಟಿದ್ದಾರೆ. ಕೃತಿಯ ಸೊಬಗನ್ನ ಕಣ್ತುಂಬಿಕೊಂಡಿದ್ದಾರೆ. ಮಕ್ಕಳ ಜೊತೆ ಕಾಲ ಕಳೆಯುತ್ತಿದ್ದಾರೆ. ಕುಟುಂಬದ ಜೊತೆ ವೆಕೇಶನ್ ಎಂಜಾಯ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಮಾಧವಿ ಅವರ ಈ ಹಾಲಿಡೇಯ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿವೆ. ಆ ಕಾಲದಲ್ಲಿ ಇವರ ಅಭಿನಯಕ್ಕೆ ಮನಸ್ಸೋತ ಅಭಿಮಾನಿಗಳ ಕಣ್ಣರಳುವಂತೆ ಕೂಡ ಈ ಫೋಟೋಗಳು ಮಾಡಿವೆ. ಅಂದ ಹಾಗೆ ಮಾಧವಿ ಮತ್ತು ರಾಲ್ಪಾ ಶರ್ಮಾ ಅವರ ಹಿರಿಯ ಮಗಳ ಹೆಸರು ಟಿಫಾನಿ ಗೌರಿಕಾ, ಆದರೆ ಎರಡನೇ ಮಗಳ ಹೆಸರು ಪ್ರಿಸಲ್ಲಾ ಅಪರ್ಣಾ. ಅವೆಲಿನ್ ದಿವ್ಯಾ ಈ ಜೋಡಿಯ ಕಿರಿ ಮಗಳು. ಉಳಿದಂತೆ ಚಿತ್ರರಂಗದಿಂದ ದೂರ ಇರುವ ಮಾಧವಿ ಆಧ್ಯಾತ್ಮದತ್ತ ವಾಲಿದ್ದಾರೆ. ಇನ್ನು ಹಿಂದೊಮ್ಮೆ ಮತ್ತೆ ಚಿತ್ರರಂಗಕ್ಕೆ ನೀವು ಮರಳುತ್ತೀರಾ ಎಂದು ಕೇಳಲಾದ ಪ್ರಶ್ನೆಗೆ ತಾನು ಮತ್ತೆ ಚಿತ್ರರಂಗಕ್ಕೆ ಮರಳಿ ಬರಲ್ಲ ಎನ್ನುವ ಮಾತುಗಳನ್ನ ಕೂಡ ಮಾಧವಿ ಹೇಳಿದ್ದರು. ಸ್ನೇಹಿತರೆ, ಇವರ ಅಭಿನಯ ಯಾರಿಗೆಲ್ಲ ನೆನಪಿದೆ ಎಂಬುದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.